ಹಿಂದೂ ಸ್ವಾಮೀಜಿ ಮುಖಕ್ಕೆ ಅಣ್ಣಾಮಲೈ ಫೋಟೋವನ್ನು ಇಟ್ಟು ವಾಟ್ಸಪ್ ಸ್ಟೇಟಸ್ ಹಾಕಿ ವಿಕೃತಿ ಮೆರೆದ ಘಟನೆ ನಡೆದಿದೆ. ಕಡಬದ ಅನ್ಸರ್ ಎನ್ನುವ ವ್ಯಕ್ತಿಯೊಬ್ಬರು ಹಿಂದೂ ಸ್ವಾಮೀಜಿಯ ಮುಖಕ್ಕೆ ಅಣ್ಣಾಮಲೈ ಫೋಟೋವನ್ನು ಇಟ್ಟು ವಾಟ್ಸಪ್ ಸ್ಟೇಟ್ ಹಾಕಿದ್ದರು. ಇದರಿಂದ ಹಿಂದೂ ಸಂಘಟನೆಗಳು ಅನ್ಸರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದರು. ಆಕ್ರೋಶಕ್ಕೆ ಮಣಿದ ಅನ್ವರ್ ಕಡಬದ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಬಂದು ಹಿಂದೂ ಮುಖಂಡರ ಸಮ್ಮುಖದಲ್ಲಿ ಹಿಂದೂ ಸಮಾಜದ ಕ್ಷಮೆಯಾಚನೆ ಮಾಡಿದ್ದಾರೆ.
ನನಲ ಪಾಡುಜಿ ದಾನಂಜಿ ಬೈ ಮಿಸ್ಟೇಕ್ ಉದ್ದೇಶಪೂರ್ವಕ ಪಾಡ್ತೇನೆ.
ಅದು ಏರ್ಲ ಪಾಡ್ಯರ ಬಲ್ಲಿಂದ ಮಲ್ಪುನ.
ಪಾಡ್ಯರ ಬಲ್ಲಿ ಬಲ್ಲಿ ಅವು ತಟ್ಟಾತ ಬತ್ತಂದು ಒಂಜಿ ಇಂದಾಯನ ಕೂಡಲೇ ಯಾನ್ ಸರಿ ಮಲ್ತೆ ಅಪ್ಪಗನ್ನಿ ಡಿಲೀಟ್ ಮಲ್ತೆ. ಓಕೆ, ಎಂಕ್ ನಿಕ್ಲು ಮಾಂತೆರ್ಲ ಒಂಜಿ ಎನ್ನ ಯಾನ್ ಮಲ್ತಿನ ತಪ್ಪುಗು ಕ್ಷಮೆ ಕೊರೊಡು ಒಂಜಿ ಯಾನ್ ಈ ಮೂಲಕ ಕೇನೊಂದು.
ಒಂಜಿ ದಾದ ಕೆಂಡ ಈರೆಗ್ ಕಡಬಡು ಬಾರಿ ಸಮಯ ನಿಕ್ಲೆ ಗೊತ್ತುಂಟು.
ಒಂದು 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 ಒಂದು
ಈರೆಗ್ ಒಂಜಿ ಮುಸ್ಲಿಮ್ಸ್ ಒಂಜಿ ಎಲ್ಯ ವರ್ಗ ಬೋಡುಂದೇ ಇಜ್ಜಂದ್ರೆ ಪೂರ ಡಾಕ್ಟರ್ ಪ್ರಭಾಕರ ಭಟ್ರಿಗೆ ಮೋದಿಗೆ ಬುಕ್ಕೊಂಜಿ ಪೂರ ಬರೆಪುಣ ಐನ ಮುಂದುವರಿದ ಭಾಗ ಅನ್ವರ ಪಾಡ್ದ್ರೆ ಎಂಕ್ಲೇನ ಕೊಡಂಟ ದಯನಕೆಂಡ ಕೊಡ ಬತ್ತಿ ಬೆಟ್ಟಿಗೆ ಸ್ವಾಮೀಜಿನ ನಿಖಿಲನ್ನ ಬಿಡ್ತಾರ ಯಾನಿಗೆ ನಿಖಿಲ್ ಎಂಕ್ಲೇಜಿನ ಕೆಂಡ ಎಂಕ್ಲೆ ಸಾಮರಸ್ಯತೆ
ಪಾಡ್ತಾರೆ ಪಾಡ್ತಾರೆ ಪಾಡ್ತಾರೆ. ಇಚ್ಚಿ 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 ಬುಚ್ಚಿ ಬುಚ್ಚಿ ಅತ್ತೆ ಯಾನ ಯಾನ ಅತ್ತೆ
ದುಂಬು ಬುಡ್ತುಜೆರತ ಆನಿ
ಸಾಮರಸ್ಯತೆ ಬೋಡು ನಮ್ಮನ ಕಾರಣಕ್ಕೋಸ್ಕರ
ಯಾನುಂಡತ್ತ ಐನು ಅವು ದಾದ ಅವು ಯಾನು
ಕೇಸ್ ಆಯ್ನೇಟ ಮನಿ ಪಂದೆ ಪ್ರದೀಪ್.
ಸಾಮರಸ್ಯತೆ ಬೋಡು ನಮ್ಮನ ಕಾರಣಕ್ಕೋಸ್ಕರ ಈರೆಗೆ ಮುಲ್ಪದ ಮಾತ ಜವನಿರಿಗೆ ಜನ ಬಂಡೇರಿಗೆಂಡ ಒಂಜಿ ಸಾರಿ ಕೇನಡ ಎಂಕ್ಲ ಬುಡ್ಪು ಅಂಚ ಮಂಡದು ಒಂಜಿ ದಾಯ್ತಲ್ಗೆಂಡ ಅವು ನಿಖಲ್ನ ಮಧ್ಯೊಡಿತ್ತನ ಜವನೇರೆಲ್ಲ ಗೊತ್ತು ಬಿಡು ದಾಯ್ತ ಅನ್ಕೆಂಡ ಎಂಕ್ಲ ಒಯ್ಲ್ನ ಪರಿಹಾರವಲ್ಲಿ ಜೊತೆಟ್ಟು ಎಂಕ್ಲ ಅಕ್ಲ ತತ್ತದ ಆನಿ ಪ್ರದೀಪ್ ಒಂಜಿ ಪಾಡ್ನಾಗ ಬಾರಿ ಮಲ್ಲ ಇಶ್ಯೂ ಮಲ್ತದು ಅಸುಡಪ್ಪನಕ್ಲು ಪೂರ ಸ್ಟೇಷನ್ಡೇ ಜೊತೊಂದಿರು
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಯಾನ್ ತಪ್ಪು ಯಾನ್ ಕೋಡೆ ಸ್ಟೇಟಸ್ ಮಲ್ತುಂಡೆ ಅಂದು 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 ಅಂದು
ಎಂಕ್ಲ ಪೂರ ಪಂಡ ಮಿಸ್ಟೇಕ್ ಆತನ ಹಿಡ್ದು ತಪ್ಪಾತನ ಇದು ಬುಡ್ಲೇನು
ಯಾನ್ ಆ್ಯಕ್ಚುಲಿ ಎನ್ನ ಯಾನ್ ಎಡಿಟ್ ಮಲ್ತದ ಬತ್ತನ ಒಂಜಿ ದಾನ ಪೂರ್ವ ದಾನ ಎನ್ನ ಯಾನ್ ಕುತ್ತು ರೆಡಿ ಮಲ್ತನ ದಾಲ ಬತ್ತನ ಏರಾವರಿ ಆ ಮಲ್ತನಾಗಿ ದೇವಿ ಪನಿಷ್ಮೆಂಟ್ ಕೊರು ಅವು ಬಂಡ ಅವು ಅಂಚಿನ ಮತ ಏರ್ಲ ಪಾಡ್ಯಾರ ಬಂಬೇರ್ ಬಲ್ಲಿ ಮಲ್ತನ ಬರ್ಪುಂಡು ಗ್ರೂಪ್ ಗ್ರೂಪ್ಗೂ ಇನ್ನೂ ಒಂದು ಹೋಪುಂಡು.
ಆಂಡಲ ಆಂಡ
ಯಾನ್ ಆ್ಯಕ್ಚುಲಿ ಐನ್ ಉದ್ದೇಶವಾಗಿ ಯಾನ್ ದಾಲ ಕ್ರಿಯೇಟ್ ಮಲ್ತಾರೆ ಬಟ್ ಐತ ಒಟ್ಟಿಗೆ ಯಾನ್ ಎಂಕಲ್ನ ಒಂಜಿ ಸುರೇಶ್ ಗೋಪಿನೆಲ್ಲ ಪಾಡ್ತೆ. ಅವು ರಡ್ಲ ಒಟ್ಟಿಗೆ ಇತ್ತು. ಸುರೇಶ್ ಗೋಪಿ ಬನ್ನಾಗ ಪಲ್ಲಿ ಕಲ್ಲು ಬಾಂಗನಾಗ ಬಿಜೆಪಿ ದಾಗಲು ಉಂತುದ ಆ ಉಂದುಲ ಉಂದುಲ ಒಟ್ಟಿಗೆ ಪಾಡ್ತೆ. ಅವು ಒಟ್ಟಿಗೆ ರಡ್ಡು ಗ್ರೂಪ್ ಎಡಿಟ್ ಆತಿತ್ತು. ಯಾನ್ ಐನು ಒತ್ತಿನ ಉಂದುಲ ದಾನ ಫೋಟೋ
ಒಂಜಿ ಒಂಜಿ ಎಂಜಿನ ಗೊತ್ತು ಪಾಡು ಇಂದು ಈ ರೀತಿದ ಪುನರಾವರ್ತನೆ ಅನ್ನದಂಡ ಎಲ್ಲ ಅನ್ವರತ್ತು ಅನ್ವರ್ನ ಅಜ್ಜಿಯರ್ ಬತ್ತಲ್ಲ ಮುಗಿ ಅಂದು ಅನುಭವಿಸೋಡು.
ಆರು ಆಪುಜಿ ಅದು ಆ ಬೇತೆ ಬತ್ತಂಡ ನಡಪುಂಡು. ಸರಿ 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 ಅಂದ ಇದು ಎನ್ನ ನನ್ನ ಎನ್ನ ಎನ್ನ ಇಂದು ಎಂಕಲ್ನ ಫ್ಯಾಮಿಲಿ ಡೇ ಇಂದು ಫಸ್ಟ್ ಟೈಮ್ ಇಂದು
ಅದಕ್ಕೋಸ್ಕರ ಎಲ್ಲ ಇದಾಯ್ತು ಸಾಮರಸ್ಯತೆ ಬೋಡುದು ಮಂಡ ನಿಖಲ್ ಜಾಗ್ರತೆ ಅನ್ಬೋದು. ಇರೆಗೆ ಒಂಜಿ ತಲೆಮಾರು ಪೂರ ಪೋಂಡು ಯೂತ್ ದಕ್ಲಿಪ್ಪನ ಆ ಯೂತ್ ದಕ್ಲಿಗೆ ಎಂಜಿನ ಅನ್ಕೆಂಡ ಅಕ್ಲಕ್ಲ ಸಮುದಾಯದ ಬಗ್ಗೆ ನಿಖಲ್ನೇನು ಪಾಡ್ಲೇನು ಸಮಸ್ಯೆ ಇದ್ದು ಇತ್ತ ಈರು ಪಲ್ಲಿದೇನು
ಎಂಕಲ್ನ ಫ್ಯಾಮಿಲಿ ಡೇ ಫಸ್ಟ್ ಟೈಮ್ ಇಂದು
ಅದ ಗೊತ್ತುಂಡತ್ತ,
ಪಾಡ್ಲೆ ಮಕ್ಕದೇನು ಪಾಡ್ಲೆ ಸಮಸ್ಯೆ ಇತ್ತು
ಎಂಕ್ಲ ಇನಿ ಮುಟ್ಟ ಒಂಜಿ
ಅವು ಗೊತ್ತುಂಡ
ಬೊಕ್ಕೊಂಜಿ ಕೈ ವಾಡ್ನೋ ಇವಟ್ಟು
ನಡಪುಜ
ಎಂಕ್ಲೆಗ್ಲ ಐಡಿಯಾ
ಬೊಡ್ಚು ಆತಿ
ಎನ್ನ ಎಂಕಲ್ನ ಈ ಫ್ಯಾಮಿಲಿ ಕಾರ್ಡ್ ಒಂಜಿ ಇತ್ತೆ ಒಂಜಿ ಇಂದೇ ಫಸ್ಟ್ ಎನ್ನಟನೇ ಆಯ್ನ
ಈರೇನು ಪಾತೆರ ಪಂಡರಲ್ಲಿ ಸುರೇಶ್ ಗೋಪಿನಾಥ ಪಂಡ ಆ ಪಲ್ಲಿ ದೇದ್ರ ಮನ್ಪೆರ ಬಂದಾರೆ.
ಅಂದು
ಈಡೆಗ್ ಅಪಗ ಮನಸ್ಸು ಬೇನೆ ಎಂಕ್ಲೆಗ್ಲ ಬೇನೆ ಆಪುಂಡು.
ಅವು ಮೇರೆ ಖುಷಿಟ್ಟು
ಅತ್ತೆ ಖುಷಿಟ್ ಪಾಡ್ಪುನು ಅತತ್ತು
ಅದೇ ಆ ಒಂದು ಕೊಟ್ಟು ಪಲ್ಲಿದ ಪಲ್ಲಿದ.
ವಾರ ಪಲ್ಲಿದ ಬರ್ದು ಉಂತುದು
ಅತ್ತು ಖುಷಿತನ್ನು ಪಾಡ್ತ ಪಂಡ ದಾತ ಗೊತ್ತು ಬ್ರದರ್. ಅವುಲ ಈ ಕ್ಲಿಪ್ಲ ರಡ್ಡು ಒಟ್ಟಿಗೆ ಬರ್ತದೆ. ಯಾನ್ ಐನು ಪಾಡ್ನ ಗೊತ್ತು ಯಾನ್ ಬುಕ್ಕ ಎಂಕ್ ಫಯಾಜ್ ಫೋನ್ ಮಲ್ಪುನಗನೇ ಗೊತ್ತು ಇಂದುಲ ಬೋಡ್ತು ಪಾಡ್ನವಟ ಎಂಕ್ ಬಿಲ್ಕುಲ್ ಗೊತ್ತಿಜ್ಜಿ. ಅಂಚನೆ ಎತ್ತೋ ಬರ್ಪುಂಡು ಅಲ್ಲ ಯಾನ ಪಾಡುದು. ಇಂದು ಸುರೇಶ್ ಗೋಪಿ ಮಂದಿರ ರಡ್ಲ ಒಟ್ಟಿಗೆ ಬರ್ತದೆ. ಐನು ಕಡ್ತದೆ ಒಂದು ರಡ್ಲ ಪಾಸ್ ಆತಿತ್ತು. ಎಂಕ್ ಫಯಾಜ್ ಪಂಡ ಗೊತ್ತು ಇಂಚ ಇಂಚ ಒಂದು.
ಮಾತೆಲ್ಲ ತಾಳ್ಮೆ ಉಂಟು ದಯಗೊತ್ತು.
ಎಂಚ ದಾದಾಲ್ ಮಣೆ ಆರೆ ಎನ್ನ ತಪ್ಪು.
ಅದ ಸರಿ, ಯಾರು ದಯಗೊತ್ತು ದಯಗೊತ್ತು.